ಬಾಂಗ್ಲಾದೇಶದಲ್ಲಿ ಹಿಂದೂ ವಿರೋಧಿ ಹಿಂಸಾಚಾರ ತಾರಕಕ್ಕೇರಿದೆ ಅಂತ ಭಾರತೀಯ ಮಾಧ್ಯಮಗಳು, ಬಲಪಂಥೀಯರು ಸುಳ್ಳು ಸುದ್ದಿ ಹರಡುವುದು ವ್ಯಾಪಕವಾಗ್ತಾ ಇದೆ. ತಪ್ಪು ಮಾಹಿತಿಯನ್ನ ಕೊಡ್ತಾ ತಿರುಚಲಾದ ಅಥವಾ ಇನ್ಯಾವುದೋ ಸಂದರ್ಭದ ವಿಡಿಯೋಗಳನ್ನ ಹಿಂಸಾಚಾರ ಮತ್ತು ದೌರ್ಜನ್ಯದ್ದು ಅಂತ ಬಿಂಬಿಸಿ ದ್ವೇಷ ಹಬ್ಬಿಸುವ ಕೆಲಸ ನಡೆದಿದೆ. ಬಾಂಗ್ಲಾದೇಶದಲ್ಲಿನ ದಂಗೆ ಮತ್ತು ಶೇಖ್ ಹಸೀನಾ ಪಲಾಯನದ ಬಳಿಕ ಸಾಮಾಜಿಕ ಜಾಲತಾಣಗಳಲ್ಲಿ ಲೂಟಿ ಮತ್ತು ಬೆಂಕಿ ಹಚ್ಚುವ ವಿಡಿಯೋಗಳೇ ತುಂಬಿವೆ. ಉರಿಯುತ್ತಿರುವಲ್ಲಿಂದಲೇ ಕಿಡಿ ಎತ್ತಿಕೊಂಡು ದ್ವೇಷದ ಜ್ವಾಲೆ ಹಬ್ಬಿಸೋಕೆ ಕಾದಿರುವ ಇಂಥವರ ಬಗ್ಗೆ ಏನ್ ಹೇಳೋದು? ಸತ್ಯಾಸತ್ಯತೆ ಖಚಿತಪಡಿಸಿಕೊಳ್ಳದೆ ದ್ವೇಷ ಹರಡುವುದಕ್ಕೆ ಭಾರತದ ಕೆಲವು ಮಾಧ್ಯಮಗಳು ತುದಿಗಾಲ ಮೇಲೆ ನಿಂತುಬಿಟ್ಟಿವೆಯಾ? ಕರ್ನಾಟಕದಲ್ಲೂ ಸಂಘ ಪರಿವಾರದ ಬೆಂಬಲಿಗರು ಕಂಡ ಕಂಡ ವಿಡಿಯೋಗಳಿಗೆ ತಲೆಗೆ ತೋಚಿದ ಕ್ಯಾಪ್ಷನ್ ಹಾಕಿ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಅಂತ ಶೇರ್ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಮೋದಿ ಸರ್ಕಾರ ಬಾಂಗ್ಲಾದಲ್ಲಿ ನೂರಾರು ಜನರ ಸಾವಿಗೆ ಕಾರಣವಾಗಿ ಬಳಿಕ ಪಲಾಯನ ಮಾಡಿ ಭಾರತಕ್ಕೆ ಬಂದಿರುವ ಶೇಖ್ ಹಸೀನಾಗೆ ಆಶ್ರಯ ಕೊಟ್ಟಿದೆ. ಮತ್ತೊಂದು ಕಡೆ ಅದೇ ಮೋದಿಜಿ ಬೆಂಬಲಿಗರು ಅವರ I T cell ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಭಾರೀ ದೌರ್ಜನ್ಯ ನಡೀತಿದೆ ಅಂತ ವ್ಯಾಪಕ ಅಪಪ್ರಚಾರ ನಡೆಸುತ್ತಿದ್ದಾರೆ. ಕಟ್ಟಡವೊಂದಕ್ಕೆ ಬೆಂಕಿ ಬಿದ್ದಿರೋದನ್ನ ತೋರಿಸುವ ಒಂದು ವಿಡಿಯೋವನ್ನ ಮುಸ್ಲಿಂ ಮೂಲಭೂತವಾದಿಗಳು ಸುಟ್ಟು ಹಾಕಿರುವ ಹಿಂದೂ ದೇವಾಲಯ ಅಂತ ತಪ್ಪಾಗಿ ಬಿಂಬಿಸಿ ಸುದ್ದಿ ಹಬ್ಬಿಸಲಾಗಿದೆ. ಟ್ವಿಟರ್ ಖಾತೆಯೊಂದರಲ್ಲಿ ಆ ವಿಡಿಯೋ ಶೇರ್ ಮಾಡಲಾಗಿದ್ದು, ಉರಿಯುತ್ತಿರುವ ಕಟ್ಟಡವನ್ನ ಹಿಂದೂ ದೇವಾಲಯ ಅಂತ ತಪ್ಪು ಮಾಹಿತಿ ನೀಡಲಾಗಿದೆ. ಈ ತಪ್ಪು ಮಾಹಿತಿಯನ್ನ ನ್ಯೂಸ್ ಟ್ವೆಂಟಿ ಫೋರ್ ಮತ್ತು ಜಿ ನ್ಯೂಸ್, ಮಧ್ಯಪ್ರದೇಶ್, ಛತ್ತೀಸ್ಗಢ ವಾಹಿನಿಗಳು ಕೂಡ ಪ್ರಸಾರ ಮಾಡಿ ಮತ್ತಷ್ಟು ಹರಡೋಕೆ ಕಾರಣವಾಗಿವೆ. ಹಿಂದೂ ದೇವಾಲಯಕ್ಕೆ ಬೆಂಕಿ ಹಚ್ಚಲಾಗಿರೋದ್ರ ವೈರಲ್ ವಿಡಿಯೋ ಇದು ಅಂತ ಆ ಚಾನೆಲ್ಗಳು ಒತ್ತಿ ಒತ್ತಿ ಹೇಳಿವೆ. ಆದ್ರೆ ಸತ್ಯ ಬೇರೆನೇ ಇದೆ. ಬಾಂಗ್ಲಾದೇಶದ ಫ್ಯಾಕ್ಟ್ ಚೆಕ್ಕರ್ ಸೋಹನೂರ್ ರೆಹಮಾನ್ ಅವರು ಆ ಕಟ್ಟಡ ವಾಸ್ತವವಾಗಿ ಬಾಂಗ್ಲಾದೇಶದ ಸತ್ಪಿರಾದಲ್ಲಿರುವ ರಾಜ್ ಪ್ಯಾಲೇಸ್ ಕಾಫಿ ಶಾಪ್ ಮತ್ತು ರೆಸ್ಟೋರೆಂಟ್ ಆಗಿದ್ದು ಹಿಂದೂ ದೇವಾಲಯ ಅಲ್ಲ ಅಂತ ಖಚಿತಪಡಿಸಿದ್ದಾರೆ. ಫೇಸ್ಬುಕ್ ಪೇಜ್ ಕಾಲರಾವ್ ಸ್ಪೀಚ್ ಮತ್ತು ಗೂಗಲ್ ಮ್ಯಾಪ್ಸ್ನಲ್ಲಿನ ಚಿತ್ರಗಳಿನ ಮಾಹಿತಿ ಮೂಲಕ ಈ ಸತ್ಯವನ್ನ ದೃಢಪಡಿಸಲಾಗಿದೆ. ಆದರೆ ಸತ್ಯ ಗೊತ್ತಾಗುವ ಮೊದಲೇ ಸುಳ್ಳು ಬೆಂಕಿಯ ಜ್ವಾಲೆಯಂತೆ ವ್ಯಾಪಿಸೋದು ಅಷ್ಟೇ ನಿಜ. ಆ ಉರಿಯುವ ಕಟ್ಟಡದ ವಿಡಿಯೋವನ್ನ ಸುಳ್ಳು ಮಾಹಿತಿಯೊಂದಿಗೆ ಈಗಾಗಲೇ ಸುನಂದಾ ರಾಯ್, ಹಿಂದೂ ವಾಯ್ಸ್ ಮತ್ತು ರ್ಯಾಂಡಮ್ ಸೇನಾ ಸೇರಿದಂತೆ ನಕಲಿ ಮಾಹಿತಿ ಹರಡೋದಕ್ಕೆ ಕುಖ್ಯಾತವಾಗಿರುವ ಹಲವಾರು ಸಾಮಾಜಿಕ ಮಾಧ್ಯಮ ಖಾತೆಗಳು ಶೇರ್ ಮಾಡಿ ವ್ಯಾಪಕವಾಗಿ ಹಬ್ಬಿಸಿವೆ. ಟ್ವಿಟರ್ನ ಮತ್ತೊಂದು ಹ್ಯಾಂಡಲ್ನಲ್ಲಿ ಮಹಿಳೆಯೊಬ್ಬಳು ಅಸಹಾಯಕ ಸ್ಥಿತಿಯಲ್ಲಿರುವಂತೆ ಕಾಣುವ ವಿಡಿಯೋವೊಂದನ್ನು ಹಂಚಿಕೊಂಡು ಬಾಂಗ್ಲಾದೇಶದಲ್ಲಿ ಹಿಂದೂ ಮಹಿಳೆಯರನ್ನ ಅತ್ಯಾಚಾರ ಮಾಡಲಾಗ್ತಿದೆ ಮತ್ತು ಕೊಲ್ಲಲಾಗ್ತಿದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಲಾಗ್ತಿದೆ. ಹಿಂದೂಗಳು ಬಾಂಗ್ಲಾದೇಶದಲ್ಲಿ ನರಮೇಧಕ್ಕೆ ತುತ್ತಾಗ್ತಿದ್ದಾರೆ ಅಂತ ಅದರಲ್ಲಿ ಬಿಂಬಿಸಲಾಗಿದೆ. ಆದ್ರೆ ಆ ವಿಡಿಯೋ ಭಯ ಮತ್ತು ಆಕ್ರೋಶ ಹುಟ್ಟುಹಾಕುವ ಮತ್ತು ಕೆರಳಿಸುವ ಉದ್ದೇಶದ್ದಾಗಿದ್ದು ಪೂರ್ತಿ ತಪ್ಪು ಮಾಹಿತಿಯನ್ನ ಹರಡಿದೆ ಅನ್ನೋದು ಈಗ ಬಯಲಾಗಿದೆ. ಪತ್ರಕರ್ತ ಫ್ಯಾಕ್ಟ್ ಚೆಕರ್ ಮೊಹಮ್ಮದ್ ಜುಬೇರ್ ಅವರು ಆ ವಿಡಿಯೋ ಅಂತಹ ಯಾವುದೇ ದೌರ್ಜನ್ಯಕ್ಕೆ ಸಂಬಂಧಪಟ್ಟಿಲ್ಲ ಅನ್ನೋದನ್ನ ಬಯಲು ಮಾಡಿದ್ದಾರೆ. ಅದು ಮಾರ್ಚ್ ಹದಿನೇಳರ ಕ್ಲಿಪ್ ಆಗಿದ್ದು ಢಾಕಾದ ಜಗನ್ನಾಥ ವಿಶ್ವವಿದ್ಯಾಲಯದ ಶಾಂತೋ ಚಟ್ಟರ್ನಲ್ಲಿ ರೆಕಾರ್ಡ್ ಮಾಡಲಾಗಿರುವ ವಿಡಿಯೋ. ಸಾವಿಗೀಡಾದ ಸಹ ವಿದ್ಯಾರ್ಥಿನಿ ಫೈರೂಜ್ ಅಬಾನ್ ಟೀಕಾಗೆ ನ್ಯಾಯಕ್ಕಾಗಿ ಒತ್ತಾಯಿಸಿ ವಿದ್ಯಾರ್ಥಿನಿಯೊಬ್ಬಳು ಮೌನ ಪ್ರತಿಭಟನೆಯ ನಾಟಕ ಪ್ರದರ್ಶಿಸ್ತಾ ಇರುವ ವಿಡಿಯೋ ಅದಾಗಿದೆ. ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸುವ ಶಾಂತಿಯುತ ಪ್ರತಿಭಟನೆ ಭಾಗವಾಗಿ ಆ ನಾಟಕ ಪ್ರದರ್ಶನ ಮಾಡಿದ್ಲು. ಸಾಮಾಜಿಕ ಮಾಧ್ಯಮದಲ್ಲಿ ದ್ವೇಷಪೂರಿತ ಮತ್ತು ತಪ್ಪು ದಾರಿಗೆಳೆಯುವ ವಿಷಯ ಹರಡೋದಕ್ಕಾಗಿಯೇ ಜೈಪುರ್ ಡೈಲಾಗ್ಸ್ ಹ್ಯಾಂಡಲ್ ಕುಖ್ಯಾತ ಆಗಿರುವುದು ಹೆಚ್ಚಿನವರಿಗೆ ಗೊತ್ತೇ ಇರೋ ವಿಚಾರ.
ಈ ಖಾತೆಯಿಂದ ಆಗಾಗ ಹರಡುವ ತಪ್ಪು ಮಾಹಿತಿಗೆ ಇದು ಮತ್ತೊಂದು ಉದಾಹರಣೆಯಾಗಿದೆ. ಪ್ರಚೋದನಕಾರಿ ಮಾಹಿತಿಗಳನ್ನ ಅದು ಹರಡ್ತಾನೆ ಇರುತ್ತೆ. ಕೋಮು ಉದ್ವಿಗ್ನತೆ ಪ್ರಚೋದಿಸುವ ಮತ್ತು ಭಯ ಹರಡುವ ಉದ್ದೇಶ ಅದರದ್ದಾಗಿದ್ದು, ಬೇರೆ ಸಂದರ್ಭದ ಈ ವಿಡಿಯೋವನ್ನ ತಪ್ಪು ವಿವರಗಳೊಂದಿಗೆ ಹಬ್ಬಿಸಲಾಗಿದೆ. ಇದೇ ರೀತಿಯಲ್ಲಿ ಬಾಂಗ್ಲಾದೇಶದ ಕ್ರಿಕೆಟ್ ತಂಡದ ಆಟಗಾರ ಲಿಟನ್ ದಾಸ್ ಅವರ ಮನೆಯನ್ನ ಪ್ರತಿಭಟನಾಕಾರರು ಸುಟ್ಟು ಹಾಕಿದ್ದಾರೆ ಅನ್ನೋ ಮಾಹಿತಿಯೊಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಬ್ಬಿಸಲಾಗಿದೆ. ಆದರೆ ಅದು ಪೂರ್ತಿ ಸುಳ್ಳು ಮಾಹಿತಿಯಾಗಿದೆ. ನಿಜ ಏನು ಅಂತಂದ್ರೆ, ಬೆಂಕಿ ಹಚ್ಚಲಾದ ಮನೆ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮುಷ್ರಫೆ ಮುರ್ತಜಾ ಅವರಿಗೆ ಸೇರಿದ್ದು. ಅವರು ಹಸೀನಾ ಅವರ ಅವಾಮಿ ಲೀಗ್ನ ಸಂಸದರಾಗಿದ್ದಾರೆ. ಪ್ರತಿಭಟನಾಕಾರರು ಇತರ ಅವಾಮಿ ಲೀಗ್ ನಾಯಕರ ಮನೆಗಳನ್ನೂ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಿದ್ದಾರೆ. ಸುಳ್ಳು ಸುದ್ದಿಗಳನ್ನ ಹರಡೋದನ್ನ ನಿಲ್ಲಿಸಿ, ಇದು ಮುಷ್ರಫೆ ಮುರ್ತಾಜಾ ಅವರ ಮನೆಯಾಗಿದೆ, ಅವರು ಮಾಜಿ ಬಾಂಗ್ಲಾದೇಶಿ ಕ್ರಿಕೆಟಿಗರು ಆಗಿದ್ರು ಅಂತ ಸಾಮಾಜಿಕ ಜಾಲತಾಣ ಬಳಕೆದಾರರಾದ ಅನುರಾಗ್ ರಾಜ್ ಸ್ಪಷ್ಟಪಡಿಸಿರುವುದು ವರದಿಯಾಗಿದೆ. ಒಂದೆಡೆ ನೆರೆಯ ದೇಶ ಹೊತ್ತಿ ಉರಿಯುತ್ತಿರುವಾಗ ಅಲ್ಲಿನ ಅಲ್ಪಸಂಖ್ಯಾತರು ಸೇರಿ ಎಲ್ಲರೂ ಸುರಕ್ಷಿತವಾಗಿರ್ಲಿ ಅಂತ ಮನುಷ್ಯತ್ವವುಳ್ಳ ಯಾರೇ ಆದರೂ ಪ್ರಾರ್ಥನೆ ಮಾಡುವುದು ಸಹಜ. ಆದರೆ ಉರಿಯುತ್ತಿರುವಲ್ಲಿಂದಲೇ ಕಿಡಿ ಎತ್ಕೊಂಡು ದ್ವೇಷದ ಜ್ವಾಲೆ ಹಬ್ಸೋಕೆ ಕಾದಿರುವ ಇಂಥವರ ಬಗ್ಗೆ ಏನ್ ಹೇಳೋದು? ಬಾಂಗ್ಲಾದೇಶದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತರ ಮೇಲೆ ಯಾವುದೇ ರೀತಿಯ ಅನ್ಯಾಯ, ಅಕ್ರಮ ನಡೆದಿದ್ರೆ ಅದು ಅತ್ಯಂತ ಖಂಡನೀಯ. ಅದನ್ನ ತಕ್ಷಣ ನಿಲ್ಲಿಸೋಕೆ ಅಲ್ಲಿನ ಆಡಳಿತ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಯಾವುದೇ ಸಮಾಜದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತರು ಹಾಗೂ ದುರ್ಬಲ ವರ್ಗಗಳ ಸುರಕ್ಷತೆ ಆ ಸಮಾಜದ ಆರೋಗ್ಯದ ಲಕ್ಷಣವಾಗಿದೆ. ಆದರೆ ಆ ಬಗ್ಗೆ ಇಲ್ಲಿ ಬರ್ತಿರುವ ಸುದ್ದಿ ಮಾಹಿತಿಗಿಂತ ಅಪಪ್ರಚಾರವೇ ವ್ಯಾಪಕವಾಗಿದೆ. ಈ ಅಪಪ್ರಚಾರದ ಹಿಂದೆ ರಾಜಕೀಯವಿದೆ, ಅದನ್ನು ನಾವು ಗುರುತಿಸಬೇಕಾಗಿದೆ. ಸತ್ಯಾಸತ್ಯತೆ ಖಚಿತಪಡಿಸಿಕೊಳ್ಳುವ ಕನಿಷ್ಠ ನೈತಿಕತೆಯನ್ನೂ ತೋರಿಸದೆ ತಾವೂ ದ್ವೇಷ ಹರಡುವುದಕ್ಕೆ ತುದಿಗಾಲ ಮೇಲಿರುವ ಇಲ್ಲಿನ ಮಾಧ್ಯಮಗಳ ಈ ಹೊಣೆಗೇಡಿತನ ಹಾಗೂ ದುಷ್ಟತನಕ್ಕೆ ಮದ್ದಿದೆಯಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.